ನಮಸ್ಕಾರ ಎಲ್ಲರಿಗೂ. ಇವತ್ತು ಇದು ನೋಡ್ರಿ, ಹಳ್ಳ ತೋರ್ಸತ್ತ ನೋಡ್ರಿ ಇಲ್ಲೇ. ಇದು ಎಲ್ಲಿ ಅಂತಂದ್ರೆ ನಮ್ಮ ಮನೆ ದೇವರ ಅಂದ್ರೆ ಜಾಲಿಕಟ್ಟಿ ಬಸವಣ್ಣರ ಗುಡಿ ಐತ್ರಿ. ಆ ಥರ ಅಂತ್ಯಕ ಗುಡ್ದಾಗಿನ ನೀರು ಹರಿದು ಬರತ್ತಿತ್ತು. ಮತ್ತು ಮಾನವಮಿಗೆ ನಾನು ಈ ಥರ ಪೂಜೆ ಮಾಡಿದ್ನಿ. ಆ ವಿಡಿಯೋ ಎಲ್ಲ ಮಾಡಿಟ್ಕೊಂಡನು. ಬಟ್ ಏನಂದ್ರೆ ಅಪ್ಲೋಡ ಮಾಡೋಕೆ ಯಾಕೋ ಮನಸ್ಸು ಬರಲಿಲ್ಲ, ಹಾಗಾಗಿ ಮಾಡಿರ್ಕಿಲ್ಲ. ಇವತ್ತು ಅದನ್ನು ಅಪ್ಲೋಡ್ ಮಾಡತ್ತೇನೆ ನೋಡ್ರಿ. ಇನ್ನೊಂದು ಏನಂತಂದ್ರೆ ಮಾನವಮಿ ಒಳಗೆ ಅಂದ್ರೆ ಮಹಾನವಮಿ ಒಳಗೆ ಇಲ್ಲೇ ನಮ್ಮ ಬೈಲಹೊಂಗಲೊಳಗೆ ಏನಂತಂದ್ರೆ ಈ ದಾಂಡಿಯಾನ ಆಡ್ತಿರ್ತಾರೆ. ಅದೇ ರೀತಿ ಫುಲ್ ಎಲ್ಲ ಹುಡುಗರಿಗೆ ಉಡಿ ತುಂಬಾತಿದ್ರು, ಕೋಲಾಟ ಆಡತ್ತಿದ್ರು, ಭಾಳ ಮಸ್ತ್ ಎಂಜಾಯ್ ಮಾಡಿದ್ರು ನಾವು ಕೂಡ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಬೇಬಿ ಎಳ್ಕೊತ ನಿಂತ್ಳು, ಹಾಗಾಗಿ ನಾ ಏನು ಆಡಕ್ಕೆ ಹೋಗಲಿಲ್ಲ. ಎಲ್ಲ ಅಕ್ಕಗಳು, ತಂಗಿಗಳು, ಅಂಟಿಗಳು ಎಲ್ಲರೂ ಆಡತ್ತಿದ್ರು ನೋಡಿರಿ. ಅದೇ ರೀತಿ ನೀವು ನಿಮ್ಮ ಊರಾಗ ಯಾವ ರೀತಿ ಮಾಡಿರಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಭಾಳ ಹಿಂದಿನ ವಿಡಿಯೋ ಹಾಕತ್ತಾನಂತೆ ಯಾರು ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಯಾಕೋ ಹಾಕಬೇಕು ಬಿಡಬೇಕು ಅಂತ ಹಿಂಗೆ ಏನೋ ಒಟ್ಟು ಹಾಕಿರ್ಕಿಲ್ಲ. ಎಲ್ಲರೂ ಅನ್ನಕತ್ತಾರ ಒಂದಷ್ಟು ಮಂದಿ ನಮ್ಮ ರಿಲೇಷನ್ ಒಳಗೆ, ಯಾಕೆ ವಿಡಿಯೋವನ್ನು ಹಾಕತ್ತಿಲ್ಲ ಅಂಥೇಳಿ. ಹಾಗಾಗಿ ಮತ್ತು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡತ್ತೇನೆ ನೋಡಿರಿ. ವ್ಯೂಸ್ ಬರಾತಿಲ್ಲ ಅಂಥೇಳಿ ಒಂದು ಮನೆ ಬೇಜಾರಾಗಿ ಬಿಟ್ಟೀನಿ. ಅದಕ್ಕಾಗಿ ನಾವು ದಿನ ಮಾಡ್ಕೊತ ನಮ್ಮ ಕೆಲಸ ನಾವು ಮಾಡ್ಕೊತ ಇದ್ರೆ ತಾನೇ ಆಗ್ತತಿ ಅನ್ನೋ ಸಂಬಂಧ ಹಾಗಾಗಿ ಮಾಡತ್ತೇನೆ ನೋಡಿರಿ. ಮತ್ತು ಇನ್ನು ಇನ್ಸ್ಟಾಗ್ರಾಮ್ದಾಗೂ ನಾನು ಒಂದು ಸ್ವಲ್ಪ ಶಾರ್ಟ್ಗಳನ್ನು ಹಾಕಿರ್ತೇನೆ ರೀ. ಅದು ಡೈಲಿ ವ್ಲಾಗು ಹೆಂಗಿರ್ತಾವೆ ಅಂಥೇಳಿ. ಬೇಬಿ ಪಟ ಪಟ ಬರ್ಬ, ನನ್ನ ಮಗಳು ಒಬ್ಬಾಕಿ ಹೋಮ್ವರ್ಕ್ ಮಾಡಕ್ಕೆ ಮಾಡಲು ಬ್ಯಾಡ ಮಾಡಲು ಬ್ಯಾಡ, ಸೈಕಲ್ ಆಡಿ ಬಂದು ಬರ್ತಾನಂತ 8 ಗಂಟೆ ಯಾಕೆ ಬಂದ ಸಮ್ಮು, ಪಟ ಪಟ ಮಾಡಪ್ಪ. ಅದೇ ರೀತಿ ರೀ ನಾವಿಲ್ಲೇ ಏನು ಮಾನವಮಿ ಆತಲ್ರಿ, ಮಾನವಮಿ ಆದಮೇಲೆ ಸೀಗುನಿಗೆ ಹೋಗಿದ್ದು ರೀ ನಮ್ಮ ಹೊಲಕ್ಕೆ. ಇಲ್ಲೇ ನಮ್ಮ ಹೊಲದಾಗ ಇನ್ನು ಅಂದ್ರೆ ಇಲ್ಲಿ ನೋಡಿರಿ ಹುಣ್ಚಿ ಗಿಡ ಐತ್ರಿ. ಆನಂತರ ಇನ್ನು ನಾವು ಬಿತ್ತಿರ್ಕಿಲ್ಲ ಅವಾಗ, ಜಸ್ಟ್ ಅವಾಗ ಮಳೆ ಆಗಿತ್ತು, ಎಲ್ಲ ಹುಳ್ಳಿ ರಾಶಿ ಆಗಿತ್ತು. ಇನ್ನೇನು ಮಳೆ ನಿಂತ್ಕೊಳ ಭೂಮಿ ಭಾಳ ಹಸಿ ಸಂಬಂಧ ಬಿತ್ತಿರ್ಕಿಲ್ಲ ರೀ. ಹಾಗಾಗಿ ಏನಂತಂದ್ರೆ ಅದನ್ನು ಹುಳ್ಳಿ ತೆಗೆದು ಕಡ್ಲೆ ಹಾಕಬೇಕಿತ್ತು. ಹಾಗಾಗಿ ನಾವಿಲ್ಲೇ ಪೂಜೆ ಅಂತೂ ವರ್ಷವಿಡೀ ಏನು ಪೀಕ್ ಬಂದಿರ್ತದಲ್ಲ, ಹಾಗಾಗಿ ಪೀಕ್ನ್ಯಾಗ ಪೂಜೆ ಮಾಡಿ ಚಂದ ಅನಿಸ್ತತಿ. ಆದ್ರೆ ಪೀಕ್ ಇರಾಕಿಲ್ಲ, ಆದರೂ ಭೂಮಿ ತಾಯಿಗೆ ನಾವು ವರ್ಷ ಚರಗಾಯಿ ಚೆಲ್ತೀವಿ. ಹಾಗಾಗಿ ಇಲ್ಲಿ ನೋಡಿರಿ ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರ ಫ್ರೆಂಡ್ ಮಗಳು ಕೂಡ ಏನು ಮಾಡಿದ್ರು ಅಂದ್ರೆ ಹಸಾತಿದ್ರು. ಇಲ್ಲಿ ನೋಡಿರಿ ಎಲ್ಲರಿಗೂ ಈ ಥರ ಊಟ ಹಚ್ಚೇನು, ಹೋಳ್ಗೆ, ಏನರ ಚಪಾತಿ, ಬದ್ನಿಕಾಯಿ ಪಲ್ಯ, ಉಸುಳಿ, ಜುಣುಕು ಚಕ್ಲಿ ಇಷ್ಟೆಲ್ಲ ಇದ್ದಿತ್ತು. ಅದೇ ರೀತಿ ನೋಡಿರಿ ಹೊಲ ಇನ್ನೂ ಏನು ಬಿತ್ತಿರ್ಕಿಲ್ಲ, ಈಗ ಬಿತ್ತ್ಯಾರ ರೀ ಹೊಲದೊಳಗೆ ಕಡ್ಲೆ ಬಿತ್ತ್ಯಾರು ಮತ್ತು ಸ್ವಲ್ಪ ಜೋಳ ಹಾಕಿದೇವಿ.
ಮಮ್ಮಿ, ಏನ್ ಮಾಡತ್ತಿ?
ನಾನು ಇದನ್ನ ಏನಂತಾರೆ ಇದಕ್ಕೆ ವಿಡಿಯೋನ ಇದಕ್ಕೆ ವಾಯ್ಸ್ ಕೊಡತ್ತನ ಬಂಗಾರಿ. ಅದೇ ರೀತಿ ಇಲ್ಲೇ ನೋಡ್ರಿ ನಮ್ಮ ಅಕ್ಕನ ಮಗಳು.
ಮಮ್ಮಿ, ನಾವು ಪಕ್ಕುತ್ತಿ, ನಾನು, ಸಮ್ಮು, ಅನುಷ, ನಮ್ಮ ಪಪ್ಪ ಮತ್ತು ನಮ್ಮ ಮಮ್ಮಿ ಮತ್ತು ಅವ್ರ ಮಮ್ಮಿಲು ಪಪ್ಪುತಿ ಮತ್ತು ಅವ್ರ ಪಪ್ಪಾಲು ಪಕ್ಕುತಿ.
ಹ್ಞೂ, ಒಳ್ಳೆ. ಹ್ಞೂ, ಅವರೆಲ್ಲ ಹೋಗಿದ್ದಿಲ್ಲಮ್ಮ ನಾವು ಹೊಲಕ್ಕೆ. ಮತ್ತೆ ಹೋಗೋಣ ಸಮ್ಮ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ.
ಮತ್ತು ನಮ್ಮ.
ಫ್ರೆಂಡ್ಸ್, ನಾನು ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ನಾವು ಪೀಕ್ ಇಲ್ಲ ಅಂದರೂ ಕೂಡ ಏನಂತಂದ್ರೆ ಬೆಳೆ ಇಲ್ಲ ಅಂದರೂ ಕೂಡ ಭೂಮಿ ತಾಯಿಗೆ ಪೂಜೆ ಮಾಡ್ತೀವಿ. ಇಲ್ಲೇನಂತಂದ್ರೆ ನೋಡಿರಿ, 5 ಕಲ್ಲನ್ನು ಇಟ್ಟು ಈ ಥರ ಪೂಜೆಯನ್ನು ಮಾಡ್ತೀವಿ. ದೇವರಿಗೆ ಉಡಿ ತುಂಬೆ, ನೈವೇದ್ಯ ಎಲ್ಲ ದೇವ್ರಿನ ಅಂದ್ರೆ ಈ ನೀವು ಮಹಾಭಾರತದೊಳಗೆ ಕೇಳ್ತಿರ್ಬೋದು, ಕರ್ಣನ ಈ ಥರ ನೋಡ್ರಿ ಭೂಮಿಗೆ ಏನಂತಂದ್ರೆ ತುಪ್ಪ ಬಿದ್ದಿರ್ತೈತೆ ರೀ. ಆ ತುಪ್ಪನ ಹಿಂಡಿದಕ್ಕೆ ತಾಯಿ ಹೆಂಗೆ ಶಾಪ ಕೊಡ್ತಾಳೆ ಹಂಗೆ ಭೂಮಿಗೆ ಏನೋ ಬಿದ್ದಿದ್ದನ್ನು ಹೊಳ್ಳಿ ತೊಗೊಬಾರ ಅಂತ ಹೇಳ್ತಿರ್ತಾರೆ. ಅದಕ್ಕಾಗಿ ನಾವು ಏನೋ ಅದು ಅವತ್ತು ಏನು ನೈವೇದ್ಯ ಹಿಡಿತೇವಲ್ಲ ರೀ, ಅದನ್ನಷ್ಟೂ ಭೂಮಿ ತುಂಬ ಎಲ್ಲ ಚರಗ ಚೆಲ್ತೇವೆ. ಇನ್ನೊಂದು ಏನಂತಂದ್ರೆ ಅವತ್ತು ನಮ್ಮ ಕಡೆ ಏನು ಮಾಡ್ತಾರೋ ಗಾಳಿಪಟ ಹಾರಿಸ್ತಾರೆ ಎಲ್ಲ ಹುಡುಗರು ರೀ. ಹಾಗಾಗಿ ಭಾಳ ಎಂಜಾಯ್ ಅನ್ನಿಸ್ತತಿ. ಮುಂದಿನ ಸರಿ ಏನು ಮಾಡ್ತಾನೆ ರೀ, ಪೂರ್ತಿ ಒಂದು ಲಾಗನ್ನ ಅದ ತೋರಿಸ್ತಾನು, ಪೂಜೆ ಯಾವ ರೀತಿ ಮಾಡ್ತೀವಿ ಹೆಂಗೆ ಏನು ಅಂಥೇಳಿ. ಮತ್ತು ಈ ಕಂಪಲ್ಸರಿ ನಮ್ಮ ಕಡೆ ಏನು ಮಾಡ್ತಾರಂದ್ರೆ ಹೋಳ್ಗೆ ಮಾಡ್ತಾರೆ ರೀ. ಎಂಥವು ಅಂದ್ರೆ ಹೂರಕ್ಕಿ ಹೋಳ್ಗೆ ಮಾಡ್ತಾರೆ. ಹೂರಕ್ಕಿ ಅಂದ್ರೆ ನವಣೆ ಹೋಳ್ಗೆ, ನವಣೆ ಹಿಟ್ಟಿನಿಂದ.